ರಾಷ್ಟ್ರೀಯ ಹೆದ್ದಾರಿಯನ್ನ ಘೋಷಣೆಯನ್ನ ಮಾಡಿದ್ವಿ. ರಾಣೆಬೆನ್ನೂರಿಂದ ಬೈಂದೂರವರೆಗೂ ಕೂಡ, ರಾಣೆಬೆನ್ನೂರಿಂದ ಶಿಕಾರಿಪುರ, ಶಿಕಾರಿಪುರದಿಂದ ಅನಂತಪುರ, ಅನಂತಪುರದಿಂದ ಹೊಸನಗರ, ಹೊಸನಗರದಿಂದ ಬೈಂದೂರಿಗೆ ರಾಷ್ಟ್ರೀಯ ಹೆದ್ದಾರಿಯನ್ನ ಘೋಷಣೆಯನ್ನು ಮಾಡಿಸಿ, ಮತ್ತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಸಂಸತ್ ಸದಸ್ಯನಾದ್ಮೇಲೆ ನಿಮ್ ರಾಘಣ್ಣ ಇದಕ್ಕೆ ಅನುದಾನವನ್ನ ತರ್ಲಿಕ್ಕೂ ಕೂಡ ಹಿಂದಿಂದ ನಾವು ಪ್ರಯತ್ನಗಳನ್ನ ಮಾಡಿದ್ವಿ. ಹಾಗಾಗಿ ಈಗ ಆಲ್ರೆಡಿ ಹಳೆ ಏನು ನಮ್ಮ ಅಲೈನ್ಮೆಂಟ್ ಏನಿದೆ, ಈ ರಸ್ತೆ ನಾನೇನು ಆಗ್ಲೇ ಹೇಳಿದೆ, ಅದರ ಒಂದು ಅಭಿವೃದ್ಧಿಗೂ ಕೂಡ ಹತ್ತತ್ರ 1,000 ಕೋಟಿಗಿಂತ ಹೆಚ್ಚಿನ ಮೊತ್ತ 2-3 ಹಂತದಲ್ಲಿ ಈಗಾಗಲೇ ಅದಕ್ಕೆ ಹಣ ಬರ್ತಾ ಇದೆ, ಕೆಲಸ ಈಗಾಗಲೇ ಶುರುವಾಗಿದೆ.
ಬರ್ತಿದ್ಯಾ?
ಅದಾದ್ಮೇಲೆ ನಮ್ಮ ಹೊಸನಗರ ಮಾವಿನಕೊಪ್ಪ ಸರ್ಕಲ್ ನಿಂದ ಆಡ್ಗೋಡಿವರೆಗೂ ಕೂಡ ಸುಮಾರು ಈಗಿರುವಂತಹ ಹಳೆ ಅಲೈನ್ಮೆಂಟ್ ಅಲ್ಲಿ 128 ಕರ್ವ್ಸ್ಗಳು ಬರುತ್ತೆ. 128 ಕರ್ವ್ಸ್ ಮತ್ತೆ 34 ಕಿಲೋಮೀಟರ್ ಬರುತ್ತೆ. 34 ಕಿಲೋಮೀಟರ್ ಸ್ಟ್ರೈಟ್ ರೋಡ್ ಆದ್ರೆ ಅರ್ಧ ಗಂಟೆಲಿ ಹೋಗ್ಬೋದು. ಆದ್ರೆ ಇಲ್ಲಿ ಈ 37 ಕಿಲೋಮೀಟರ್ ಹೋಗ್ಲಿಕ್ಕೆ ನಮಗೆ 2 ಗಂಟೆ ತಗೊಂತಾ ಇತ್ತು. ಸಾಕಷ್ಟು ಈ ಪ್ರವಾಸಿಗರಿಗೆ, ಈ ಭಾಗದಲ್ಲಿ ಓಡಾಡೋಂಥವ್ರಿಗೆ ತುಂಬಾ ಶ್ರಮ ಆಗ್ತಾ ಇತ್ತು. ಸೊ ಇದನ್ನೆಲ್ಲ ಯೋಚನೆ ಮಾಡಿ ನಮ್ಮ ಕೇಂದ್ರ ಸರ್ಕಾರಕ್ಕೆ ಮಾವಿನಕೊಪ್ಪದಿಂದ ಆಡ್ಗೋಡಿಗೆ ಒಂದು ಬೈಪಾಸ್ ಬೇಕು ಅಂತೇಳಿ ವಿನಂತಿಯನ್ನ ಮಾಡಿದ್ವಿ. ಹಾಗಾಗಿ ಈ ಬೈಪಾಸಿಗೆ cost of construction total 210 crores ಏನೋ ಆಗುತ್ತೆ ಈ ಪ್ರಾಜೆಕ್ಟ್ಗೆ. ಈ ಪ್ರಾಜೆಕ್ಟ್ಗೆ ನಮ್ಮ ಕೇಂದ್ರ ಸರ್ಕಾರ ವಿನಂತಿ ಮಾಡಿದ ತಕ್ಷಣ ಇದಕ್ಕೆ ಅಪ್ರೂವಲ್ನ ಕೊಟ್ಟು, ಹಣವನ್ನು ಕೊಟ್ಟು, ಟೆಂಡರ್ನ ಕೂಡ ಮಾಡಿದಂತ ಕೇಂದ್ರ ಸರ್ಕಾರಕ್ಕೆ ನಮ್ಮ ಹೊಸನಗರ ತಾಲೂಕು, ನಮ್ಮ ಮಲೆನಾಡಿನ ಭಾಗದ ಎಲ್ಲ ಜನರ ಪರವಾಗಿ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸ್ತೇನೆ. ಎರಡನೇದು, ಈ ಒಂದು ಸೇತುವೆಯಿಂದ ನಮ್ಮ ಸಾಗರದಲ್ಲಿ ಆಗ್ತಿರುವಂತ ಆ ಒಂದು ಸೇತುವೆ ಇರ್ಬೋದು, ತುಮ್ರಿ ಸೇತುವೆ, ಮತ್ತೆ ಇಲ್ಲಿ ನಮ್ಮ ಮಾವಿನಕೊಪ್ಪ ಸರ್ಕಲ್ ಇಂದ ಏನ್ ಆಗ್ತಾ ಇದೆ, ನಾನು ಆಗ್ಲೇ ಹೇಳಿದೆ 37 ಕಿಲೋಮೀಟರ್ನ ಅವಾಯ್ಡ್ ಮಾಡ್ಲಿಕ್ಕೆ ಕೇವಲ 13 ಕಿಲೋಮೀಟರ್ ಅಲ್ಲಿ ಬೈಪಾಸ್ ಅನ್ನ ಮಾಡಿದ್ದಾರೆ.
ನಮಸ್ತೆ.
ಮಾವಿನಕೊಪ್ಪದಿಂದ ಆಡ್ಗೋಡಿಗೆ ಕೇವಲ 13 ಕಿಲೋಮೀಟರ್ ಅಲ್ಲಿ ಆ ಬೈಪಾಸ್ ಆಗ್ಲಿಕ್ಕೆ ಮುಖ್ಯ ಒಂದು ಅಡೆತಡೆ ಇದ್ದಿಂದ ನಮ್ಗೆ ನಮ್ಮ ಶರಾವತಿ ನದಿ ಇತ್ತು.
ಅಡುಗೆ.
ಹಾಗಾಗಿ ಇಲ್ಲಿಗೆ 2 ಸೇತುವೆಗಳನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಒಂದು 1.5 ಕಿಲೋಮೀಟರ್ ನಮ್ಮ ಸುತ್ತ ಸೇತುವೆ ಅಂತ ನಮ್ಮ ಹಳೇದೇನಿತ್ತು ಅದಕ್ಕೆ ಆಲ್ಟರ್ನೇಟಿವ್ ಆಗಿ 1.5 ಕಿಲೋಮೀಟರ್ ಸೇತುವೆಯನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಬೆಕ್ಕೋಡಿ ಸೇತುವೆ, ಯಾವಾಗಲೂ ಕೂಡ ನಮ್ಮ ಈ ಭಾಗದ ಜನ ಹೇಳ್ತಾ ಇದ್ರು, ಸುಮಾರು ಅದು 3/4 ಕಿಲೋಮೀಟರ್ ಸೇತುವೆ. ಈ 2 ಸೇತುವೆಗಳು ಮೇಜರ್ ಆಗಿ ಬರುತ್ತೆ. 11 ಕಿಲೋಮೀಟರ್ ಅಲ್ಲಿ ಈ 34 ಕಿಲೋಮೀಟರ್ ಸುಮಾರು 2 ಗಂಟೆ ಜರ್ನಿಯನ್ನ ಕೇವಲ 15 ನಿಮಿಷದಲ್ಲಿ ನಾವು ಬರುವಂತದಿಂದಲೇ ಈ ತುದಿಯಿಂದ ಹೊಸನಗರ ಮಾವಿನಕೊಪ್ಪದಿಂದ ಆಡ್ಗೋಡಿಗೆ ನಾವು ರೀಚ್ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ. ಆಶ್ಚರ್ಯ ಪಡ್ತೀರಿ, ಈ ಪ್ರಾಜೆಕ್ಟ್ ಟೋಟಲ್ ಇನ್ನೊಂದು 7-8 ತಿಂಗಳ ನಮ್ಮ ಮುಂದಿನ ಮಳೆಗಾಲ ಬರದೊಳಗೆ ಮುಗಿಸ್ತೀವಿ, ಪ್ರಾಜೆಕ್ಟ್ ಮುಗಿಸ್ತೀವಿ. ಸಮಸ್ಯೆ ಏನಾಗಿದೆ ಅಂದ್ರೆ, ಈ ಎರಡೂ ಸೇತುವೆ ನಮ್ಮ ಯಾವುದೇ ಫಾರೆಸ್ಟಿನ ಅಡೆತಡೆ ಬರಲ್ಲ, ದೇವ್ರದಿಂದ ಆಗ್ತಾ ಇದೆ. ಆದ್ರೆ ಅಪ್ರೋಚ್ ರೋಡ್ ಏನಿದೆ ಇದೆರಡು ಕೂಡ ಫಾರೆಸ್ಟಿಗೆ ಬರುತ್ತೆ, KPC ಲ್ಯಾಂಡಿಗೆ ಬರುತ್ತೆ. ಇದನ್ನ ಕ್ಲಿಯರೆನ್ಸ್ ಅನ್ನ ನಮ್ಮ ರಾಜ್ಯ ಸರ್ಕಾರ ಕೊಡಬೇಕಾಗಿತ್ತು. ಮೊನ್ನೆ ಜಿಲ್ಲಾಧಿಕಾರಿ ಜೊತೆಗೆ ಮೀಟಿಂಗ್ ಅನ್ನು ಕೂಡ ಮಾಡಿ ಅದಕ್ಕೆ ಆಲ್ಟರ್ನೇಟಿವ್ ಲ್ಯಾಂಡ್ ಅನ್ನು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಮತ್ತೆ ಬರುವಂತದಿಂದಲೇ ನಿಮ್ಗೆ ಗೊತ್ತಿರಲಿ, ಇಲ್ಲಿ ನಮ್ಮ ತುಂಬಾ ದಿನದ ಒಂದು ಕನ್ಸೇನಿದೆ, ಕೊಡಚಾದ್ರಿ ಕೊಲ್ಲೂರಿಗೆ ಕೇಬಲ್ ಕಾರ್ ಮಾಡಬೇಕು ಅಂತ ಏನು ಯೋಚನೆ ಮಾಡಿದ್ದೀವಿ. ಇದೆಲ್ಲದೂ ಕೂಡ ನಾವು ಅನ್ಕೊಂಡಂಗೆ ಆಗುತ್ತೆ 100ಕ್ಕೆ 100. ಆದ್ಮೇಲೆ ಇಡೀ ನಮ್ಮ ಹತ್ರ ಒಂದು ಒಳ್ಳೆ ಒಂದು ಪ್ರವಾಸೋದ್ಯಮ ಕೇಂದ್ರ ಆಗ್ಲಿಕ್ಕೆ ಇದೆಲ್ಲದೂ ಕೂಡ ಪೂರಕವಾದಂತ ಅದು ನಮ್ಮ ಗ್ರೀನರಿ ಟೂರಿಸಮ್ಗೆ ಏನಂತೀವಿ ನಾವು, ಇಕೋ ಟೂರಿಸಮ್ಗೆ ಸಾಕಷ್ಟು ಇದು ಅನುಕೂಲ ಆಗುತ್ತೆ. ಪ್ರಪಂಚದ ಅತ್ಯಂತ ಒಂದು ಪ್ರಕೃತಿ ತುಂಬಾ ಚೆನ್ನಾಗಿದೆ, ನದಿ ಇದೆ, ನೀರಿದೆ, ಒಳ್ಳೆ ಕಾಡಿದೆ, ಗುಡ್ಡಗಾಡು ಪ್ರದೇಶ ಇದೆ. ಬರುವಂಥದ್ರಲ್ಲಿ ಈ ಭಾಗದಲ್ಲಿ ಒಂದು ಅತ್ಯುತ್ತಮವಾದಂಥ ಪ್ರವಾಸೋದ್ಯಮದ ಒಂದು ರಾಷ್ಟ್ರೀಯ ಮಟ್ಟದ ಕೇಂದ್ರ ಆಗ್ಲಿಕ್ಕೆ ಯಾವುದೇ ಅನುಮಾನ ಇಲ್ಲ. ಈಗಿನ ಪ್ರಕಾರ ಒಂದು ಚರ್ಚೆ ನಡೀತದೆ ಡೆಲ್ಲಿಯಲ್ಲಿ. ನಮ್ಮ ಪ್ರವಾಸೋದ್ಯಮ ಸಚಿವರು ಶೇಖಾವತ್ ಅವರು, ಗಜೇಂದ್ರ ಸಿಂಗ್ ಶೇಖಾವತ್ ಅವರು ನಾಳೆ 8ನೇ ತಾರೀಕಿಗೆ ಬೈಂದೂರಿಗೆ ಬರಬಹುದು ಅಂತ ಹುಮ್ಮತ್ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಬೈಂದೂರಿಗೆ ಒಂದ್ಸತಿ ಬರಬೇಕು, ಅಲ್ಲಿಗೆ ಒಂದು ದೊಡ್ಡ ಒಂದು ಅನುದಾನವನ್ನು ಅಲ್ಲಿ ಕೊಡಬೇಕು ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಾನಕ್ಕೆ ಅಂತೇಳಿ ವಿನಂತಿ ಮಾಡ್ಕೊಂಡಿದ್ದೀವಿ. ದೇವದಿಂದ ಅವ್ರು ನಾಳೆ 8ನೇ ತಾರೀಕಿಗೆ ಅವರ ಶೆಡ್ಯೂಲ್ ಪ್ರಕಾರ ಅವ್ರು ಬಂದ್ರು ಅಂದ್ರೆ ಅವತ್ತು ನಮ್ಮ ಹೊಸನಗರದ ಒಂದು ಅಭಿವೃದ್ಧಿ ಪ್ರವಾಸೋದ್ಯಮಕ್ಕೆ ಪೂರಕವಾಗಿ ಕೇಂದ್ರದ ಅನುದಾನ ಕೊಡುವಂತ ಪ್ರಾಜೆಕ್ಟ್ಸ್ಗಳು ಕೂಡ, ಉದಾಹರಣೆಗೆ ಜೈನ್ ಬಸದಿಗಳು ಸಾಕಷ್ಟು ಇಲ್ಲಿದೆ. ಜೈನ್ ಟೂರಿಸಂ, ಜೈನ್ ಸರ್ಕ್ಯೂಟ್ ಅನ್ನು ಮಾಡಿ ಆ ಬಸದಿಗಳದೇ ಒಂದು ಟೂರಿಸಂ ಮಾಡ್ಬೋದಾ ಇಲ್ಲಿ? ಆ ದಿಕ್ಕಲ್ಲೂ ಕೂಡ ಈಗ ಆಲ್ರೆಡಿ ನಾವು ಪ್ರಾಜೆಕ್ಟ್ ರೆಡಿ ಮಾಡ್ಕೊಂಡು ಆಗಿದೆ. ಈಗ ನಗರ ಫೋರ್ಟ್ ಅದು ಸ್ಟೇಟ್ ಆರ್ಕಿಯಾಲಜಿಕಲ್ ಅಂಡರ್ ನಲ್ಲಿ ಬರುತ್ತೆ, ರಾಜ್ಯ ಸರ್ಕಾರನೇ ಹಣ ಕೊಡಬೇಕಾಗತ್ತೆ ಅಥವಾ ಕೇಂದ್ರದವ್ರು ಕೊಟ್ಟು ಅದು ಸ್ಟೇಟ್ ಆರ್ಕಿಯಾಲಜಿ ಕೊಡ್ಲಿಕ್ಕೆ ಕಾನೂನಲ್ಲಿ ಕಷ್ಟ ಅನ್ಸುತ್ತೆ, ಅನ್ನೋ ಅವಕಾಶ ಇದೆ, ಅದನ್ನು ಕೂಡ ಚರ್ಚೆ ಮಾಡ್ತೀನಿ. ಸೊ ಬರೋದ್ರಲ್ಲಿ ಹಂತ ಹಂತವಾಗಿ ನಮ್ಮ ಹೊಸನಗರದಲ್ಲಿ ನಮ್ಮ ಜನಜೀವನ ಮುಳುಗೇ ಹೋಯ್ತು ಅನ್ನೋ ರೀತಿಯಂತ ಒಂದು ಕಾಲ ಏನಿತ್ತು, ಮತ್ತೆ ಒಂದು ಬೆಳಕನ್ನ ಕಟ್ಟುವಂತ ಕೆಲಸ ಮೋದಿಜಿಯವರ ಒಂದು ಆಶೀರ್ವಾದ ಮತ್ತೆ ನಮ್ಮ ಸರ್ಕಾರದಿಂದ ಆಗುತ್ತೆ ಅಂತ ನನ್ನ ಅತ್ಯಂತ ವಿಶ್ವಾಸದಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.